ನಮಸ್ಕಾರ, ನಾನು ನಿಮ್ಮ ವನ್ಯಜೀವಿ ಸಂರಕ್ಷಕ ಅರುಣ್ ಕುಮಾರ್ ಶಕೋಪುರಿ ಮಾತಾಡ್ತಾ ಇದ್ದೀನಿ. ಬೆಳಗ್ಗೆ ನಮ್ಮ ಪಕ್ಕದ ಗ್ರಾಮ ಕೆಂಕೆರೆಯಿಂದ ಒಂದು ಕರೆ ಬಂತು, ಹಾವಿದೆ ಅಂತೇಳಿ. ನಾನಲ್ಲಿ ಹೋಗಿ ತೋಟಕ್ಕೆ ಹೋಗಿ ಪರಿಶೀಲನೆ ಮಾಡಿದೆ. ಅಲ್ಲಿ ಹೋದ್ರೆ ನಂಗೊಂದು ಅಚ್ಚರಿಯಾದ ವಿಚಾರ ಏನಪ್ಪಾ ಅಂದ್ರೆ, ಆ ತೋಟದಲ್ಲೊಂದು ಹಳೆ ಕಾಲದ Hagaevu, Hagaevu ಅಂದ್ರೆ ಸುಮಾರು ಇನ್ನೂರು ಮುನ್ನೂರು ವರ್ಷಗಳ ಹಿಂದೆ ಅನ್ಕೊಳ್ತೀನಿ. ಅಂತ ಸಮಯದಲ್ಲಿ ರಾಗಿನ ಸ್ಟೋರ್ ಮಾಡತಕ್ಕಂಥ ಜಾಗ, ಅಂದ್ರೆ ಅದನ್ನ ಭೂಮಿ ಒಳಗಡೆ ಬಿಂದಿಗೆ ಆಕಾರದಲ್ಲಿ ಕೊರೆದ್ಬಿಟ್ಟು ರಾಗಿ ಅಥವಾ ಅಲ್ಲಿನ ಏನು ಬೆಳೆ ಇತ್ತು ಆ ಬೆಳೆನ ಸಂಗ್ರಹಣೆ ಮಾಡೋದಕ್ಕೆ ಅಂತ ಅದನ್ನ ಒಂದು ಅಗೇವನ್ನ ತೆಗೆದಿರ್ತಾರೆ. ಅಂತ ಅಗೇವನ್ನ ಈಗಿನ ಕಾಲದಲ್ಲಿ ಎಲ್ಲರೂ ಮುಚ್ಚಿಬಿಡ್ತಾರೆ, ಅದನ್ನ ಯಾರು ಉಳಿಸ್ಕೊಳ್ಳೋದಿಲ್ಲ, ಅದಕ್ಕೆ ಮಣ್ಣು ನುಗ್ಬಿಟ್ಟು ಮುಚ್ಚಿಬಿಡ್ತಾರೆ. ಆದ್ರೆ ಈ ತೋಟದ ಮಾಲೀಕರು ಶ್ರೀನಿವಾಸ್ ಸರ್ ಅಂತ, ಅವರು ಹಳೆ ಕಾಲದ್ದು ಇರ್ಲಿ ಅಂತ ಒಂದು ಉಳಿಸ್ಕೊಂಡಿದ್ದಾರೆ. ಅವರು ಮುಂದಿನ ಪೀಳಿಗೆಗೆ ನಾವು ಇದು ಇರೋದನ್ನ ಹಾಳು ಮಾಡಬಾರ್ದು ಅಂತೇಳಿ ಹಳೆದನ್ನೆಲ್ಲ ಉಳಿಸ್ಕೊಂಡಿದ್ದಾರೆ. ಅದರೊಳಗಡೆ ಎರಡು ಆಭರಣದ ಹಾವುಗಳು ಬಿದ್ದಿದ್ದು, ನಾನು ಅದನ್ನ ಮೇಲಿಂದ ನೋಡಿದೆ, ಹಾಗೆ ಕೆಳಗಡೆ ಹಿಡಿದು ಪರಿಶೀಲನೆ ಮಾಡಿದೆ. ಆದ್ರೆ ಹಾವು ಮಾತ್ರ ಎಲ್ಲೂ ಕಾಣಿಸ್ತಾ ಇಲ್ಲ. ಅದ್ರೊಳಗೆ ಬೇರೆ ಕಡೆ ಹೋಗಕ್ಕೆ ಎಲ್ಲೂ ಚಾನ್ಸ್ ಇಲ್ಲ. ಆದ್ರೆ ಅಲ್ಲೊಂದು ಆ, ಒಂದು ಜಾಗದಲ್ಲಿ ಸಣ್ಣದೊಂದು ಬಿಲ ಇದೆ, ಆ ಬಿಲದಲ್ಲಿ ಹೋಗಿದೆ ಅಂತೇಳಿ ನಮ್ಮ ಡೌಟು. ಆದ್ರೆ ಆ ಅದು ಆಚೆ ಬಂದಾಗಲೇ ತೆಗಿಬೇಕು, ನೋಡೋಣ. ಅದು ಆಚೆ ಬಂದಾಗ ಮತ್ತೊಮ್ಮೆ ಕರೀತಾರೆ, ಅವಾಗ ಹೋಗ್ಬಿಟ್ಟು ವಿಡಿಯೋ ಮಾಡಿ ಹಾಕ್ತೀನಿ ಸ್ನೇಹಿತರೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅದೇ ರೀತಿ ನಿಮಗೆ ಈ ಅಗೇವಿನ ಬಗ್ಗೆ ಹೆಚ್ಚಿನ ಮಾಹಿತಿ ಗೊತ್ತಿದ್ರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಅಥವಾ ನನ್ನ ನಂಬರ್ಗೆ ಕರೆ ಮಾಡಿ ನನಗೆ ತಿಳಿಸ್ಕೊಡಿ. Hagaevu ನಮಗೆ ಮುಂದಿನ ಪೀಳಿಗೆಗೆ ಎಲ್ಲೂ ಸಿಗಲ್ಲ ನೋಡೋದಕ್ಕೆ. ನನ್ನ ಪ್ರಕಾರ ನಮ್ಮ ಸುತ್ತಮುತ್ತ ಈಗ ಇದೊಂದಿದೆ ಅಂತ ಅನ್ಕೊಂಡಿದ್ದೀನಿ. ನೀವೆಲ್ಲರೂ ನೋಡಿದ್ರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಧನ್ಯವಾದಗಳು.